ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದು ಮಂಡೇ ಹಾಗೂ ಹಬ್ಬದ ದಿನದ ವ್ಲಾಗ್ ಆಗಿರೋದ್ರಿಂದ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಹುಷಾರಿಲ್ಲದೆ ಕಾರಣ ಅದರಿಂದ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಅದರಿಂದ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎರಡು ಮನೆ ಹತ್ರನೂ ರಂಗೋಲಿ ಹಾಕಿ ಅದಕ್ಕೆ ಕಲರ್ ಹಾಕಿ ಡಿಸೈನ್ ಮಾಡಿದ್ದೆ ಫ್ರೆಂಡ್ಸ್. ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಹಾಗೂ ನೀವು ಹೇಗೆ ಹಬ್ಬ ಮಾಡಿದ್ವಿ ಅನ್ನೋದು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾವು ಡೈಲಿ ಇದೇ ಥರನೇ ರಂಗೋಲಿ ಹಾಕೋದು. ಹಬ್ಬ ಆಗಿರೋದ್ರಿಂದ ಎಕ್ಸ್ಟ್ರಾ ಕಲರ್ ಹಾಕಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಸ್ನಾನ ಮಾಡಿ ಒಂದು ಮನೆಯಲ್ಲಿ ಪೂಜೆ ಮಾಡಿದ್ದಾಯಿತು. ನಾನು ಆಗಲೇ ಹೇಳಿದೆ ನಮ್ಮದು ಎರಡು ಮನೆ ಇರೋದು ಅಂತ. ಅಲ್ಲೂ ಸಹ ನಮ್ಮ ಅತ್ತೆ ರೆಡಿ ಮಾಡಿಕೊಟ್ಟಿದ್ರು ಪೂಜೆಗೆ. ಅಲ್ಲೂ ಸಹ ಹೋಗಿ ಪೂಜೆ ಮಾಡಿಕೊಂಡೆ. ಇದಕ್ಕನ್ ಬೇಳೆ ಸಾಂಬಾರಿಗೆ ಅವರೆಕಾಳು ನೆನೆಸಿದ್ರು, ಹಾಗೆ ಕಡಲೆಕಾಯಿ ಅವರೆಕಾಯಿ ಬೇಯೋದಕ್ಕೆ ಇಟ್ಟಿದ್ರು. ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಚಟ್ನಿ ಮಾಡಿದ್ರು. ಫ್ರೆಂಡ್ಸ್, ನಮ್ಮ ಅತ್ತೆ ಅಜ್ಜಿ ಅವರೆಕಾಯಿ ತಿಕ್ತಿದ್ದಾರೆ ನೋಡಿ ಫ್ರೆಂಡ್ಸ್. ನಾನು ಇಷ್ಟು ಅವರೆಕಾಳು ಇದ್ಕೋಷ್ಟರಲ್ಲಿ ನಮ್ಮ ಅತ್ತೆ ಅಜ್ಜಿ ಇಷ್ಟು ಅವರೆಕಾಳು ಇದ್ಕಿದ್ದಾರೆ. ಗ್ರೇಟ್ ಅಲ್ವಾ? ಎಕ್ಸ್ಪೀರಿಯನ್ಸ್ ಅವೆಲ್ಲ. ಪಾಪ ನಮ್ಮ ಅತ್ತೆ ಅಜ್ಜಿ ಸಂಜೆಗೆ ಸಾಂಬಾರು ಮಾಡಬೇಕು ಅಂದ್ಬಿಟ್ಟು ನೋಡಿ ಎಲ್ಲ ಇತ್ತಕ್ಕೆ ಕೊಡ್ತಿದ್ದಾರೆ. ನಾನು ನೋಡು ಕೂತ್ಕೊಂಡು ಲಾಗ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಅತ್ತೆ ನಮ್ಮ ಅಜ್ಜಿ ಎಷ್ಟು ಒಳ್ಳೆಯವ್ರು ನೋಡ್ರಿ, ಏನನ್ನ ಬೈತಿದ್ದಾರೇನು ನೋಡಿ ಫ್ರೆಂಡ್ಸ್. ನಮ್ಮ ಅತ್ತೆ ಕಡಲೆಕಾಯಿ, ಅವರೆಕಾಯಿ, ಕಬ್ಬು ಎಲ್ಲ ಹಾಕಿಬಿಟ್ಟು ಬೇಯಿಸಿದ್ದಾರೆ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಇದೆ ಅಲ್ವಾ, ಅದರಿಂದ ನಮ್ಮ ಮನೆಯಲ್ಲಿ ಅವರೆಕಾಯಿನ ಬೇಯಿಸಿದ್ದೀವಿ. ನೀವು ತಿಂದು ಬನ್ನಿ ಫ್ರೆಂಡ್ಸ್. ನಿಮಗೂ ಸಹ ನಮ್ಮ ಅತ್ತೆ ಬೇಯಿಸಿದ್ದಾರೆ ಅವರೆಕಾಯಿ ಕಡಲೆಕಾಯಿನ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಎಳ್ಳು ಬೆಲ್ಲ ತಿಂದು ಖುಷಿ ಖುಷಿಯಾಗಿರಿ, ಹಾಗೆ ಒಳ್ಳೆಯದನ್ನು ಮಾತನಾಡಿ ಫ್ರೆಂಡ್ಸ್. ನಮ್ಮ ಅಜ್ಜಿ ಹಬ್ಬಕ್ಕೆ ಎಲ್ಲರಿಗೂ ವಿಶ್ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಪ್ರಿಯ ವೀಕ್ಷಕರೇ, ಮಕರ ಸಂಕ್ರಾಂತಿ ಹಬ್ಬದ ಪ್ರೀತಿಯ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಎಳ್ಳು ಬೆಲ್ಲ ತಿಂದು ಆನಂದ ಸುಖ ಸಂತೋಷವಾಗಿ ನೆಮ್ಮದಿಯಾಗಿ ಬಾಳೋಣ ವರ್ಷ ಪೂರ್ತಿ. ಬಾಳ್ಗೆ ಭೂಮಂಡಲ, ಬಾಳ್ಗೆ ಭೂಮಂಡಲ, ಬಾಳ್ಗೆ ಸಮೃದ್ಧಿಯಂದೇ ಎಲ್ರಿಗೂ.
Thanks ಅಜ್ಜಿ, ಎಲ್ರಿಗೂ ಸಂಕ್ರಾಂತಿ ಹಬ್ಬಕ್ಕೆ ವಿಶ್ ಮಾಡಿದ್ದಕ್ಕೆ.
Same to you.
ಮತ್ತು ಸಂಜೆ ಆಗಿತ್ತು, ಅದರಿಂದ ದೀಪ ಹಚ್ಚಿದೆ. ಮತ್ತು ಎರಡು ಮನೆಯಲ್ಲೂ ದೀಪ ಹಚ್ಚಿ ಪೂಜೆ ಮಾಡಿದ್ದು ಆಗಿತ್ತು ಫ್ರೆಂಡ್ಸ್. ನಂತರ ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಅದರಿಂದ ಅಜ್ಜಿ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ನಾನು ಪೂಜೆ ಮಾಡ್ತಿದ್ದೆ, ಅಜ್ಜಿ ಎಲ್ಲರಿಗೂ ಎಳ್ಬೀರು ಕೊಡ್ತಿತ್ತು. ನಮ್ಮಲ್ಲಿ ಹಬ್ಬದ ದಿನ ಒಂದು ಸ್ವಲ್ಪ ಜನಕ್ಕಾದರೂ ಎಳ್ಬೀರು ಕೊಡಬೇಕು ಅನ್ನೋ ಪದ್ಧತಿ ಇದೆ. ಅದರಿಂದ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೇದು ಮಾತನಾಡಿ ಅಂತ ಹೇಳ್ತಿದ್ರು ನಮ್ಮ ಅಜ್ಜಿ. ಹಾಗೆ ನಾನು ಪೂಜೆ ಮಾಡಿಕೊಂಡೆ. ಅಲ್ಲೇ ಪಕ್ಕದಲ್ಲಿರುವಂಥ ನಾಗರಕಟ್ಟೆ ಹತ್ರ ಹೋಗೋಣ ಅಂತ ಅಜ್ಜಿ ಹೇಳ್ತಿದ್ರು.
ಅಲ್ಲೂ ಹೋದ್ವಿ. ಅಲ್ಲೂ ಹೋಗ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಪೂಜೆ ಮಾಡ್ಕೊಳ್ತಿದ್ದೆ. ಅಜ್ಜಿ ಅಲ್ಲಿ ಹತ್ತೋದಿಕ್ಕೆ ಆಗಲ್ಲ ಅಂದ್ಬಿಟ್ಟು ಅಲ್ಲೇ ಈಚೆ ನಿಂತಿದ್ರು. ನಾನು ಪೂಜೆ ಮಾಡಿಕೊಂಡು ಈಚೆ ಬಂದೆ ಫ್ರೆಂಡ್ಸ್. ನಮ್ಮ ಅಜ್ಜಿ 2 ತಿಂಗಳಿಂದ ಮನೆಯಿಂದ ಆಚೆ ಬಂದಿರಲಿಲ್ಲ, ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಇಲ್ಲಿ ಎಲ್ಲರೂ ಕೇಳ್ತಿದ್ರು, ಒಬ್ಬ ಅಜ್ಜಿ ಬಂದ್ಬಿಟ್ಟು ಯಾಕೆ ಇಷ್ಟು ದಿನ ಏನಾಗಿದ್ರಿ ಈಚೆ ಬಂದಿಲ್ಲ ಅಂತೆಲ್ಲ ಕೇಳ್ತಿದ್ರು. ಕಾಲು ನೋವು ಅದಕ್ಕೆ ಬರೋಕ್ಕಾಗಲಿಲ್ಲ ಅಂತ ಹೇಳಿದರು. ಇಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ 500 ಸಹ ಕೇಳಿದ್ರು. ಅವರು ಸಹ ಕೇಳಿದ ಮೇಲೆ ಈ ಥರ ಆಗಿತ್ತು, ಅದರಿಂದ ಬರೋದಕ್ಕೆ ಆಗಲ್ಲ ಅಂತ ಹೇಳಿದರು. ನಾವು ಹಂಗೆ ದೇವಸ್ಥಾನ ಓಪನ್ ಮಾಡಿದ್ರು, ಅಲ್ಲೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಇದು ಆಂಜನೇಯನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನಮ್ಮ ಅಜ್ಜಿ ಸುಮಾರು ಒಂದು 20 ವರ್ಷದಿಂದನೂ ಕಂಟಿನ್ಯೂಸ್ ಆಗಿ ಡೈಲಿ ತಪ್ಪದಿರ ಬರ್ತಿದ್ರು. ಇದೇ ಫಸ್ಟ್ ಟೈಮ್ 2 ಮಂತ್ಸ್ ಎಲ್ಲೂ ದೇವಸ್ಥಾನಕ್ಕೆ ಹೋಗಲಿಲ್ಲ, ಅಂದರೆ ಮನೆಯಿಂದನೇ ಆಚೆ ಬಂದಿಲ್ಲ. ಅವ್ರಿಗೆ ಬೆಡ್ ರೆಸ್ಟ್ ಹೇಳಿದರು ಡಾಕ್ಟ್ರು, ಅದರಿಂದ ಅವ್ರು ಎಲ್ಲೂ ಆಚೆ ಬಂದಿಲ್ಲ. ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ಈಗಲೂ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಕಾಣಿಸ್ತಿದೆ. ಹಾಗೆ ಅಜ್ಜಿ ಹೇಳ್ತಿದ್ರು ಮಕರ ಜ್ಯೋತಿ ಟಿವಿನಲ್ಲಿ ನೋಡ್ತಿದ್ದಾರೆ ನೋಡಿ ಅಂದ್ಬಿಟ್ಟು. ನೀವು ನೋಡಿದರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಪೂಜೆ ಮಾಡ್ಕೊಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ಪಾಪ ಅಡುಗೆ ಮಾಡ್ತಿದ್ದಾರೆ. ಪಾಪ ಮಕ್ಕಳಿಗೆ ಹೊಟ್ಟೆ ಹಸ್ವು ಅಂತ ನೋಡಿ ಇತ್ತಕನ ಬೇಳೆ ಸಾಂಬಾರು ರೆಡಿ ಆಗ್ತಿದೆ ಫ್ರೆಂಡ್ಸ್. ಇತ್ತಕನ ಬೇಳೆ ಸಾಂಬಾರು ರೆಸಿಪಿ ಬೇಕು ಅಂದರೆ ಹೇಳಿ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ನಮ್ಮ ಅತ್ತೆ ಇತ್ತಕನ ಬೇಳೆ ಸಾಂಬಾರು ಮಾಡೋವಾಗ ವಿಡಿಯೋ ಮಾಡಿಕೊಂಡು ನಾನು ಲಾಗ್ ಅಪ್ಲೋಡ್ ಮಾಡ್ತೀನಿ. ನಮ್ಮಲ್ಲೊಂದು ಪದ್ಧತಿ ಇದೆ, ಪ್ರತಿ ಸಂಕ್ರಾಂತಿ ಹಬ್ಬದ ದಿನ 5 ಮನೆಗೆ ಎಳ್ಳು ಬೀರ್ ಕೊಡೋ ಅಭ್ಯಾಸ. ನಾನು ಒಂದು 5 ಮನೆಗೆ ತೊಗೊಂಡೋಗ್ಬಿಟ್ಟು ಕೊಟ್ಬಿಟ್ಟು ಬಂದೆ. ನಂತರ ನಮ್ಮ ಅತ್ತೆ ಬಿಸಿ ಬಿಸಿಯಾದಂತಹ ದೋಸೆ ಸುಟ್ಟರು. ಎಲ್ಲರೂ ಸೇರಿ ಊಟ ಕಂಪ್ಲೀಟ್ ಮಾಡ್ಕೊಂಡ್ವಿ. ಈ ಲಾಗ್ನ ಇಲ್ಲೇ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you so much friends. ಆದಷ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ವಿಡಿಯೋನ ವೈರಲ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. Thank you so much friends.